ಹಾಯ್, ನಮಸ್ಕಾರ. Akshatha ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೋಮವಾರ ಸಸ್ಯಾಹಾರ ಕಾರ್ಯಕ್ರಮದಲ್ಲಿ ಇವತ್ತು ನಾನು ನಿಮಗೆ ತುಂಬ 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 ಇಂಪಾರ್ಟೆಂಟ್, ಬೆಳಗ್ಗೆ ಕಾಫಿ ಟೀ ಅದು ಅಭ್ಯಾಸ ಇದ್ದವರು ಇದನ್ನು ಬಿಟ್ಬಿಡ್ತೀರಾ, ಇದನ್ನ ಒಂದ್ಸಲ ಮಾಡ್ಕೊಂಡು ಕುಡಿದ್ರೆ ಏನಂತಂದರೆ ರಾಗಿ ಗಂಜಿ. ನನ್ನ ಸ್ಪೆಷಲ್ ರಾಗಿ ಗಂಜಿನ ಕಾಫಿ ಜಾಗದಲ್ಲಿ ಮಾಡ್ಕೊಂಡು ಕುಡಿಯೋದು ಹೇಗೆ ಅಂತ ತೋರ್ಸಕ್ಕೆ ಬಂದಿದ್ದೀನಿ. ಇವತ್ತಿನ ಕಾರ್ಯಕ್ರಮನ ಪ್ರಾಯೋಜನೆ ಮಾಡ್ತಾ ಇರೋದು ಜಕ್ಕಾಲಿಸ್. ಜಕ್ಕಾಲಿಸ್ ಎಣ್ಣೆಗಳು, ಶುದ್ಧ ಎಣ್ಣೆ, ಪರಿಶುದ್ಧ ಎಣ್ಣೆ, ನೈಸರ್ಗಿಕ ಎಣ್ಣೆ, ಗಾಣದ ಎಣ್ಣೆ. ನಾನಿವತ್ತು ಏನೇನು ಬೇಕು ಅಂತ ಹೇಳಿದ್ದೀನಿ. ಏನೂ ಇಲ್ಲ, ಸಿಂಪಲ್. ರಾಗಿ ಹಿಟ್ಟು, ಬೆಲ್ಲ, ಬೆಲ್ಲ ಇದ್ರೆ ಬೆಲ್ಲ, ಬೆಲ್ಲದ ಪುಡಿ ಇದ್ರೆ ಬೆಲ್ಲದ ಪುಡಿ, ಮತ್ತು ಎರಡೇ ಎರಡು ಏಲಕ್ಕಿ ಮತ್ತು ನೀರು. ಮಾಡೋ ವಿಧಾನನ ಶುರು ಮಾಡೋಣ. ಹಾಲು ಇದ್ರೆ ಹಾಲು ಬಳಸ್ಕೋಬೋದು, ನೀರಿದ್ರೆ ನೀರು ಬಳಸ್ಕೋಬೋದು. ನಾನು ನಿಮಗೆ ನೀರಲ್ಲಿ ಮಾಡಿ ತೋರಿಸ್ತೀನಿ, ಹಾಲು ಬೇಡ ಅಂದವ್ರಿಗೆ. ಸ್ಟವ್ ಹಚ್ಚಿ ಪ್ಯಾನ್ ಇಟ್ಟು 1 ಕಪ್ ಅಂದರೆ ನಾನು ಇದರಲ್ಲಿ ಅರ್ಧ ಕಪ್ ಅಷ್ಟೇ ರಾಗಿ ಹಿಟ್ಟನ್ನ ಬಳಸ್ತೀನಿ, ಹಾಗಾಗಿ 2 ಲೋಟ ನೀರು ಹಾಕ್ತೀನಿ. ಈ ನೀರು ಬೆಚ್ಚಗಾಗಬೇಕು. ಬೆಚ್ಚಗಾಗೋವರೆಗೂ ಏಲಕ್ಕಿ ಏನಿದೆ ಈ ಏಲಕ್ಕಿನ ಒಳಗಡೆಗೆ ಹಾಕ್ತೀನಿ. ಚೂರೇ ಚೂರು ಕುಟ್ಟಿ ಅದನ್ನು ಪುಡಿ ಮಾಡಿ ಇದ್ರೊಳಗಡೆ ಹಾಕ್ತೀನಿ. ಒಂದು ಚಿಡಿಕೆ ಉಪ್ಪು ಹಾಕ್ತೀನಿ. ಬೆಚ್ಚಗಾಗಬೇಕು, ತುಂಬ ಕುದಿಬಾರ್ದು. ಓ, ಸರಿಯಾಗಿದೆ. ಈಗ ನಾನು 1, 2, 3 ರಾಗಿ ಗಂಜಿ ಕುದಿಬೇಕು. ಅದು ಕುದೀತಾ ಇರುತ್ತೆ, ನಾವು ಕೈ ಆಡ್ತಾ ಇರಬೇಕು, ಕೈ ಆಡಬೇಕು, ಕುದೀತಾ ಇರುತ್ತೆ, ಕುದೀತಾ ಇರುತ್ತೆ, ಕೈ ಆಡಬೇಕು. ಅಲ್ಲಿವರೆಗೂ ಒಂದು ಪದ್ಯನ ಓದಬೇಕು. ಯಾರ ಪದ್ಯ ಅಂದರೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಮಂತ್ರ ಮಾಂಗಲ್ಯದಿಂದ ಆರಿಸಿದ ಒಂದು ಪದ್ಯನ ನಾನು ನಿಮ್ಗೆ ಹೇಳ್ತೀನಿ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮುಟ್ಟ ಕೀಳಂಬನ್ನಿ. ಓ ಬನ್ನಿ ಸೋದರರೇ ಬೇಗ ಬನ್ನಿ, ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೂಡಲೈತನ್ನಿ, ವಿಜ್ಞಾನ ದಿವಿಗೆಯ ಹಿಡಿಯ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ. ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರೈ ಲೋಕಹಿತಕ್ಕೆ. ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ. ಓ ಬನ್ನಿ ಸೋದರರೇ ವಿಶ್ವಪಥಕ್ಕೆ. ಇದು ಮಂತ್ರಮಾಂಗಲ್ಯ ಕುವೆಂಪು ಅವರ ಪುಸ್ತಕದಿಂದ ಆರಿಸಿದ್ದು. ಇಲ್ಲಿ ನೋಡಿ, ಸರಿ ಆಗ್ತಿದೆ. ಇದು ಚೆನ್ನಾಗಿ ಆದಮೇಲೆ ಬರೋಕ್ಕೆ ನೀರು, ಬಿಸಿ ನೀರನ್ನ ಹಾಕ್ಕೊಂಡು ಕುದಿಯೋ ನೀರು ಹಾಕಿ ಇದು ಚೆನ್ನಾಗಿ ಕೈಯಾಡಿ ಇದು ಒಂದು ಕುದಿ ಬಂದಾಗ ಬೆಲ್ಲ ಬೇಡ, ಸಕ್ಕರೆ ಬೇಡ, ಏನು ಬೇಡ ಅಂದರೆ ಇದನ್ನ ಹಾಗೇ ಬಸ್ದು ಕುಡಿಬೋದು. ನೋಡಿ, ಆಯಿತು. ಬೆಲ್ಲ ಬೇಡ, ಸಕ್ಕರೆ ಬೇಡ, ಹಾಗೆ ಕುಡಿತೀವಿ ಅಂದವರಿಗೆ ಇದು ಸರಿ. ನಮಗೆ ಸ್ವಲ್ಪ ಬೆಲ್ಲ ಬೇಕು ಅಂತ ಹೇಳೋರಿಗೆ 1, 2, 3 ಸ್ಪೂನ್, 4 ಸ್ಪೂನ್ ಬೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿ. ಇದು ಬೆಲ್ಲ ಹಾಕಿದವರಿಗೆ. ಇನ್ನು ಹಾಲು ಹಾಕಿದ್ದೀನಿ. ಹಾಲು ಸರಿಯಾಗಿ ಕೂಡಿದೆ. ಮಧ್ಯದಲ್ಲಿ ತುಪ್ಪ ಇಟ್ಟು ಜಕ್ಕಾಲಿಸ್ ಅವರ ಕೊಬ್ಬರಿ ಎಣ್ಣೆ, ವುಡ್ ಪ್ರೆಸ್ಡ್ ಕೊಬ್ಬರಿ ಎಣ್ಣೆ ಕೂಡ ಒಂದು ಸ್ಪೂನ್ನ ನೀವು ಹಾಕೊಂಡು ಕುಡಿಬೋದು. ತುಪ್ಪ ಕೂಡ ಹಾಕೊಂಡು ಕುಡಿಬೋದು. ಮತ್ತು ಇವ್ರದ್ದೇ ಹರಳೆಣ್ಣೆ ಇರುತ್ತೆ, ಹರಳೆಣ್ಣೆ ಕೂಡ ಒಂದು ಸ್ಪೂನ್ ಬಿಸಿ ಬಿಸಿಗೆ ಹಾಕಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೊಬ್ಬರಿ ಎಣ್ಣೆನ ಬೆಲ್ಲದ ಜೊತೆ ಹಾಕ್ತೀನಿ. ಈಗ ಒಂದು ಸ್ಪೂನ್ ತುಪ್ಪನ ಪ್ಲೇನ್ ಆಗಿರೋ ಗಂಜಿಗೆ ಹಾಕ್ಕೊಂಡು, ಎಸ್, ಮೊದಲಿಗೆ ಪ್ಲೇನ್ ಆಗಿರೋದನ್ನ ಗಂಜಿನ ತುಪ್ಪದ ಜೊತೆ ಮಿಕ್ಸ್ ಮಾಡಿದ್ದೀನಿ, ಅದನ್ನು ಕುಡಿತೀನಿ. ಪ್ಲೇನ್ ಆಗಿದೆ, ಪ್ಲೇನ್ ಆಗಿದ್ರೂ ಚೆನ್ನಾಗಿದೆ, ಬೇಕಿದ್ರೆ ಉಪ್ಪು ಹಾಕೊಂಡು ಕುಡಿಬೋದು. ಈಗ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿದಂಥ ಬೆಲ್ಲದ ರಾಗಿ ಗಂಜಿ ಕುಡಿತೀನಿ. ಸಖತ್ತಾಗಿದೆ. ಈಗ ಹಾಲು ಜೊತೆ, ಹಾಲು ಬೆಲ್ಲದ ಜೊತೆ ಮಿಶ್ರಣ ಮಾಡಿರುವಂತಹ ರಾಗಿ ಗಂಜಿ ಅಮೇಝಿಂಗ್. ಹೇಗೆ ಮಾಡೋದು ಅಂತ ಒಂದು ನಿಮಿಷದಲ್ಲಿ ನೋಡ್ಕೊಂಬನ್ನಿ.
To prepare the healthiest ragi ganji, ingredients needed are water, ragi flour, jaggery, cardamom. Let's get into the steps. Add 2 glasses of water, grind and put the cardamom. Add few spoons of ragi flour. Boil it properly.
Add jaggery for the sweetness. If needed, add milk. Stir it properly. Optionally, add Jackalis coconut oil or ghee with it. Now, different taste of healthiest drink is ready to serve.
ಈ ಕಾರ್ಯಕ್ರಮನ ಪ್ರಾಯೋಜನೆ ಮಾಡಿದ್ದು ಜೆಕಾಲಿಸ್ ವುಡ್ ಪ್ರೆಸ್ಡ್ ಆಯಿಲ್. ನಿಮಗೆ ಬೇಕು ಅಂತಂದರೆ ಕೆಳಗಡೆ ಕಾಣಿಸ್ತಿರೋ ನಂಬರ್ಗೆ ಕರೆ ಮಾಡಿ ಕೊಂಡ್ಕೊಳ್ಳಿ, ತುಂಬ ಒಳ್ಳೆಯದು. ಎಲ್ಲ ಥರದ ಎಣ್ಣೆನೂ ನಿಮಗೆ ಸಿಗುತ್ತೆ, ಮನೆ ಬಾಗಿಲಿಗೆ ಬರುತ್ತೆ. Akshatha kitchen subscribe ಮಾಡಿ. ಮುಂದಿನ ಸೋಮವಾರ ಸಸ್ಯಾಹಾರದಲ್ಲಿ ಸಿಗೋಣ. ಬಾಯ್ ಬಾಯ್.